ಆಗಿರೋ ಅಂಥ ಅನ್ಯಾಯನ ಅವ್ರು ತಿಳ್ಕೊಳೋದಕ್ಕೆ ಸಂಪರ್ಕ ಮಾಡಲಿ, ಆಗಿರೋ ಅನ್ಯಾಯನ ಅವರು ತಿಳ್ಕೊಳ್ಳಿ, ಏನು ಅನ್ಯಾಯ ಆಗಿದೆ ನಮ್ಮ ಜಿಲ್ಲೆಗೆ ಕೇಳ್ತೀವಿ.
ಸರ್, ಸ್ವಲ್ಪ ಸಿದ್ದು.
ಯಾಕೆ ಇಲ್ಲಿ ಬಂದರು ಜಿಲ್ಲೆಗೆ ಪರಜಿ ಅವರು? ಆ ಜಿಲ್ಲೆ ಇದ್ದರೂ ಕೂಡ ಅವ್ರ ಗಂಡನ ಮನೆ ಬೀದರು, ಇವತ್ತಿದ್ರೂ ಕೂಡ ಐದು ವರ್ಷ ನಾವು ಕೆಲಸ ಮಾಡಿದ್ವಲ್ಲ, ನಮಗೆ ನೋವು ಉಂಟು ಮಾಡಿದೆ. ಇವತ್ತು ಅವ್ರು ಸಂಪರ್ಕ ಮಾಡಿದರೆ ಅವ್ರಿಗೆ ಏನು ಮಾತಾಡಬೇಕು ನಾನು ಮಾತಾಡ್ತೀನಿ.
ಒಂದು ವೇಳೆ ತಂದೆ ಮಗಳು ಸೇರಿನೇ ನಿಮ್ಮ ಬೆಂಬಲ ಬೇಕಂತ ಕೇಳಿದರೆ ನಿಮ್ಮ ಕಡೆ ಏನಾಗಿದೆ?
ಇವತ್ತು ನನ್ನ ಜಿಲ್ಲೆಯ ಜನರು ಏನು ನಿರ್ಧಾರವನ್ನು ತಗೋತಾರೋ, ಅವ್ರು ಏನು ನಿರ್ಣಯವನ್ನು ತಗೋತಾರೋ ನನ್ನ ಭವಿಷ್ಯಕ್ಕೋಸ್ಕರ, ಮುಂದಿನ ಇದಕ್ಕೋಸ್ಕರ. ಇವತ್ತು ವೀಣಾ ಕಾಶಪ್ಪನವ್ರಿಗೆ ಹೇಳ್ದೆ ನಾನು, ನನಗೆ ಅಧಿಕಾರ ಬೇಡ, ನನಗೇನೂ ಬೇಡ. ಇವತ್ತು ಮುಂದಿನ ಅವರ ಒಂದು ಭವಿಷ್ಯಕ್ಕೋಸ್ಕರ ಅವ್ರು ಯಾವ್ದು ನಿರ್ಧಾರ ತಗೋತಾರೋ ನಾನು ಅದಕ್ಕೆ ಬದಲಾಗಿರ್ತೀನಿ. ಆ ನಿರ್ಧಾರವನ್ನು ಅವ್ರ ಮುಂದೆ ತಿಳಿಸುವಂಥ ಕೆಲಸ ನಾನು ಮಾಡ್ತೀನಿ. ಆಗಿರೋ ಅಂಥ ಅನ್ಯಾಯನ ಅವ್ರು ತಿಳ್ಕೊಳೋದಕ್ಕೆ ಸಂಪರ್ಕ ಮಾಡಲಿ, ಆಗಿರೋ ಅನ್ಯಾಯನ ಅವರು ತಿಳ್ಕೊಳ್ಳಿ, ಏನು ಅನ್ಯಾಯ ಆಗಿದೆ ನಮ್ಮ ಜಿಲ್ಲೆಗೆ ಕೇಳ್ತೀವಿ.
ಸರ್, ಸ್ವಲ್ಪ ಸಿದ್ದು.
ಯಾಕೆ ಇಲ್ಲಿ ಬಂದರು ಜಿಲ್ಲೆಗೆ ಪರಜಿ ಅವರು? ಆ ಜಿಲ್ಲೆ ಇದ್ದರೂ ಕೂಡ ಅವ್ರ ಗಂಡನ ಮನೆ ಬೀದರು, ಇವತ್ತಿದ್ರೂ ಕೂಡ ಐದು ವರ್ಷ ನಾವು ಕೆಲಸ ಮಾಡಿದ್ವಲ್ಲ, ನಮಗೆ ನೋವು ಉಂಟು ಮಾಡಿದೆ. ಇವತ್ತು ಅವ್ರು ಸಂಪರ್ಕ ಮಾಡಿದರೆ ಅವ್ರಿಗೆ ಏನು ಮಾತಾಡಬೇಕು ನಾನು ಮಾತಾಡ್ತೀನಿ.
ಒಂದು ವೇಳೆ ತಂದೆ ಮಗಳು ಸೇರಿನೇ ನಿಮ್ಮ ಬೆಂಬಲ ಬೇಕಂತ ಕೇಳಿದರೆ ನಿಮ್ಮ ಕಡೆ ಏನಾಗಿದೆ?
ಇವತ್ತು ನನ್ನ ಜಿಲ್ಲೆಯ ಜನರು ಏನು ನಿರ್ಧಾರವನ್ನು ತಗೋತಾರೋ, ಅವ್ರು ಏನು ನಿರ್ಣಯವನ್ನು ತಗೋತಾರೋ ನನ್ನ ಭವಿಷ್ಯಕ್ಕೋಸ್ಕರ, ಮುಂದಿನ ಇದಕ್ಕೋಸ್ಕರ. ಇವತ್ತು ವೀಣಾ ಕಾಶಪ್ಪನವ್ರಿಗೆ ಹೇಳ್ದೆ ನಾನು, ನನಗೆ ಅಧಿಕಾರ ಬೇಡ, ನನಗೇನೂ ಬೇಡ. ಇವತ್ತು ಮುಂದಿನ ಅವರ ಒಂದು ಭವಿಷ್ಯಕ್ಕೋಸ್ಕರ ಅವ್ರು ಯಾವ್ದು ನಿರ್ಧಾರ ತಗೋತಾರೋ ನಾನು ಅದಕ್ಕೆ ಬದಲಾಗಿರ್ತೀನಿ. ಆ ನಿರ್ಧಾರವನ್ನು ಅವ್ರ ಮುಂದೆ ತಿಳಿಸುವಂಥ ಕೆಲಸ ನಾನು ಮಾಡ್ತೀನಿ.